ನಮಸ್ತೆ ಸ್ನೇಹಿತರೆ, Kannada Deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಕಳೆದ ಎರಡು ಸಂಚಿಕೆಗಳಿಂದ HSTR Kannada ಭಾಷಾ ಬೋಧನೆ ವಿಷಯವಾಗಿ ಮಾಹಿತಿಯನ್ನು ಹಂಚ್ಕೊತಾ ಇದ್ವಿ, ಹೌದಲ್ವಾ? ಇವತ್ತು ಕೂಡ ಅದೇ ಟಾಪಿಕ್ಕು, ಭಾಷೆ ಬಗ್ಗೆನೇ. ಭಾಷಾ ಕೌಶಲ್ಯಗಳು ಯಾವ್ಯಾವುದು ಅಂತ ತಿಳ್ಕೊಳ್ಳೋಣ. ಯಾವುದದು ಭಾಷಾ ಕೌಶಲ್ಯಗಳು ಅಂತಂದರೆ, ಭಾಷೆಯಲ್ಲಿ ಪ್ರಮುಖವಾಗಿ 4 ಕೌಶಲ್ಯಗಳು ಬರ್ತವೆ. ಮೊದಲನೇದು ಆಲಿಸುವಿಕೆ, ಎರಡನೇದು ಮಾತುಗಾರಿಕೆ, 3 ಓದುಗಾರಿಕೆ, 4 ಬರವಣಿಗೆ. ಈ ಕೌಶಲ್ಯಗಳನ್ನ ಇದೇ ಕ್ರಮದಲ್ಲಿ ನಾವು ಓದ್ಕೊಬೇಕಾಗುತ್ತೆ. ಆಲಿಸುವಿಕೆ, ಮಾತುಗಾರಿಕೆ, ಓದುಗಾರಿಕೆ, ಬರವಣಿಗೆ. ಇಂಗ್ಲೀಷಲ್ಲಿ LSRW ಅಂತ ಹೇಳ್ತಾರೆ. ಯಾಕಂದರೆ ಇದ್ರ ಬಗ್ಗೆ ಆಲ್ರೆಡಿ ಪ್ರಶ್ನೆ ಆಗಿದೆ. ಭಾಷಾ ಕೌಶಲ್ಯದ ಮೊಟ್ಟ ಮೊದಲ ಹಾಗೂ ಮೂಲ ಕೌಶಲ್ಯ ಯಾವುದು ಅಂತ ಕೇಳಿದ್ರೆ ಅದು ಆಲಿಸುವಿಕೆ. ಅಥವಾ ಹಿಂಗೂ ಕೇಳ್ಬೋದು, ಭಾಷಾ ಕೌಶಲ್ಯದ ಕೊನೆಯ ಕೌಶಲ್ಯ ಯಾವುದು ಅಂತ ಕೇಳಿದ್ರೆ ಅದು ಬರವಣಿಗೆ ಆಗಿರುತ್ತೆ. ಈ ಬರವಣಿಗೆ ಕೌಶಲ್ಯವನ್ನು ಭಾಷಾ ಕೌಶಲ್ಯದ ಶಾಶ್ವತ ಕೌಶಲ್ಯ ಅಂತಲೂ ಕೂಡ ಕರೀತಾರೆ. ಹಾಗಾಗಿ ಇದೇ ಕ್ರಮದಲ್ಲಿ ನಾವು ಓದ್ಕೊಬೇಕು. ಸರಿ, ಇವಾಗ ಒಂದೊಂದೇ ಕೌಶಲ್ಯವನ್ನು ತಿಳ್ಕೊತಾ ಬರೋಣವಾ? ಮೊದಲನೇದಾಗಿ ಯಾವುದು? ಆಲಿಸುವಿಕೆ, ಲಿಸ್ನಿಂಗ್. ಏನು ಆಲಿಸುವಿಕೆ ಅಂತಂದರೆ ನೋಡಿ, ಇಲ್ಲಿ ಎರಡು ಸಾಮಾನ್ಯ ಅರ್ಥವನ್ನು ನಾನು ಬರೆದಿದ್ದೀನಿ. ಉದ್ದೇಶಪೂರ್ವಕವಾಗಿ ನಡೆಯುವಂತಹ ಮಾನಸಿಕ ಕ್ರಿಯೆಯನ್ನು ಆಲಿಸುವಿಕೆ ಅಂತ ಕರೀತಾರೆ ಅಂತ ಬರೆದಿದ್ದೀನಿ. ಇನ್ನೊಂದು ಪ್ರಜ್ಞಾಪೂರ್ವಕವಾಗಿ ಶಬ್ದವನ್ನು ಗಮನವಿಟ್ಟು ಗ್ರಹಿಸಿ ಆಲಿಸುವುದು ಅಂತ ಬರೆದಿದ್ದೀನಿ. ಈ ವಾಕ್ಯ ಅರ್ಥ ಆಯಿತು ಅಲ್ವಾ ನಿಮಗೆ? ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಇಬ್ಬರು ವ್ಯಕ್ತಿಗಳು ಮಾತಾಡ್ತಾ ಇದ್ದಾರೆ, ಒಬ್ಬ ಏನೋ ಹೇಳ್ತಾ ಇದ್ದಾನೆ, ಅದಕ್ಕೆ ಮತ್ತೊಬ್ಬ ವ್ಯಕ್ತಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾನೆ, ಪ್ರತಿಸ್ಪಂದನೆ ಕೊಡ್ತಾ ಇದ್ದಾರೆ ಅಂತಂದರೆ ಅವನು ಹೇಳ್ತಿರೋಂಥ ಮಾತನ್ನು ಗಮನ ಇಟ್ಟು ಕೇಳಿಸ್ಕೊತಾ ಇದ್ದಾನಲ್ವಾ? ಇವಾಗ ನೀನು ಊಟ ಮಾಡಿದ್ಯಾ ಅಂತ ನಾನು ನಿಮಗೆ ಪ್ರಶ್ನೆ ಮಾಡಿದ್ರೆ ನೀವು ನನ್ನ ಮಾತನ್ನು ಕೇಳಿಸ್ಕೊಬೇಕು. ಯಾಕಂದರೆ ನೀವು ನನಗೆ ಪ್ರತಿಸ್ಪಂದನೆ ಕೊಡಬೇಕಲ್ವಾ? ಹ್ಞೂ, ಊಟ ಆಯಿತು ಅಂತ ಹೇಳೋದಕ್ಕಾದ್ರೂ ನನ್ನ ಮಾತನ್ನು ನೀವು ಲಕ್ಷ್ಯ ಕೊಟ್ಟು ಕೇಳಿಸ್ಕೊಬೇಕಾಗುತ್ತೆ. ನಮ್ಮ ಮುಂದೆ ಇರುವಂಥ ವ್ಯಕ್ತಿ ಏನೋ ಹೇಳ್ತಾ ಇದ್ದಾರೆ, ಅದನ್ನು ನಾವು ಉದ್ದೇಶಪೂರ್ವಕವಾಗಿ ಕೇಳಿಸ್ಕೊತಾ ಇದ್ದೀವಿ, ಮನಸ್ಸಿಟ್ಟು ಕೇಳಿಸ್ಕೊತಾ ಇದ್ದೀವಿ ಅಂತ ಅಂದರೆ ಅಲ್ಲೊಂದು ಮಾನಸಿಕ ಕ್ರಿಯೆ ನಡೀತಾ ಇದೆ ನಮ್ಮೊಳಗೆ. ಏನದು? ಅದೇ ಆಲಿಸುವಿಕೆ. ನಾವು ಕೇಳುವಂತಹ ಶಬ್ದಗಳಲ್ಲಿರುವಂತಹ ಅರ್ಥಗಳನ್ನು, ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಆಂತರಿಕವಾಗಿ ಸ್ವೀಕರಿಸುವಂತಹ ಒಂದು ಮಾನಸಿಕ ಕ್ರಿಯೆಯನ್ನು ನಾವು ಆಲಿಸುವಿಕೆ ಅಂತ ಹೇಳ್ಬೋದು. ಇದು ಅರ್ಥ ಆಯ್ತಲ್ವಾ? ಸರಿ, ನೆಕ್ಸ್ಟ್ ಆಲಿಸುವಿಕೆಯ ಪ್ರಾಮುಖ್ಯತೆ ಬಗ್ಗೆನೂ ತಿಳ್ಕೊಬೇಕಾಗುತ್ತೆ. ನೋಡಿ, ಆಲಿಸುವಿಕೆ ನಮ್ಮ ಜೀವನದಲ್ಲಿ ಬಹಳ ಪ್ರಮುಖವಾದಂಥ ಪಾತ್ರವನ್ನು ವಹಿಸುತ್ತೆ. ನಾನು ಇವಾಗ ಏನೋ ಮಾತಾಡ್ತಾ ಇದ್ದೀನಿ, ನನ್ನ ಎದುರಾಳಿ ಅದನ್ನು ಕೇಳಿಸ್ಕೊತಾನೆ ಇಲ್ಲ, ರೆಸ್ಪಾನ್ಸೇ ಮಾಡ್ತಿಲ್ಲ ಅಂತಂದರೆ ಅಲ್ಲಿ ಸಂವಹನ ಪೂರ್ಣಗೊಳ್ಳುತ್ತಾ? ಇಲ್ಲ. ಇವನೇನು ನಾನು ಮಾತಾಡ್ತಾನೆ ಇದ್ದೀನಿ, ಏನು ಮಾತಾಡ್ತಾನೆ ಇಲ್ವಲ್ಲ, ರೆಸ್ಪಾನ್ಸೇ ಮಾಡಲ್ಲ, ಥೂ ಅಂತ ಅಂದ್ಕೊಂಡು ನಾವು ಹೊರಟೋಗ್ತೀವಿ. ಅಥವಾ ಅವ್ರು ಹೇಳ್ತಿರೋಂಥ ಮಾತುಗಳನ್ನ ನಾವು ಚೆನ್ನಾಗಿ ಕೇಳಿಸ್ಕೊತೀವಿ, ಆದರೆ ನಾವು ಮಾತಾಡಿದಾಗ ಅವ್ರು ಕೇಳೋದಕ್ಕೆ ತಯಾರೇ ಇರೋದಿಲ್ಲ. ಹೀಗಿದ್ದಾಗಲೂ ಅಲ್ಲಿ ಸಾಮಾಜಿಕ ಸಂಪರ್ಕ ಏರ್ಪಡೋದಿಲ್ಲ, ಒಂದು ಭಾಷೆಯ ಬೆಳವಣಿಗೆನೂ ಆಗೋದಿಲ್ಲ. ಹಾಗಾಗಿ ಆಲಿಸುವಿಕೆ ಅನ್ನೋದು ಎರಡು ಕಡೆಯೂ ಇರಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ನಾವು ಆಲಿಸುವಿಕೆಯ ಪ್ರಾಮುಖ್ಯತೆಯನ್ನು ನೋಡೋದಾದರೆ ಮೊಟ್ಟ ಮೊದಲನೇದಾಗಿ ಸಾಮಾಜಿಕ ಸಂಪರ್ಕವನ್ನು ಏರ್ಪಡಿಸುತ್ತೆ. ಈಗ ತಾನೇ ಹೇಳಿದೆ, ಅವ್ನು ಹೇಳ್ತಾ ಇದ್ದಾನೆ, ನಾನು ಅದನ್ನು ಗಮನ ಇಟ್ಟು ಕೇಳಿಸ್ಕೊಬೇಕು, ಅವನಿಗೆ ರೆಸ್ಪಾನ್ಸ್ ಮಾಡಬೇಕು ಅಥವಾ ಅವನ ಸಮಸ್ಯೆಗೆ ಪರಿಹಾರವನ್ನು ಕೊಡಬೇಕು.
ಅವ್ನು ಹೇಳಾಯಿತು, ನನ್ನ ಕಷ್ಟವನ್ನು ಅವ್ನು ಕೇಳೋದಕ್ಕೆ ತಯಾರೇ ಇಲ್ಲ ಅಂತ ಅಂದರೆ ಅಲ್ಲಿ ನಮ್ಮಿಬ್ಬರ ಮಧ್ಯೆ ಈ ಒಂದು ಬಿರುಕು ಉಂಟಾಗುತ್ತೆ. ಅವನೇನು ಕೇಳಿಸ್ಕೊಳ್ಳೋದೇ ಇಲ್ಲ, ನನಗೇನು ರೆಸ್ಪಾನ್ಸೇ ಮಾಡೋದಿಲ್ಲ, ನನ್ನ ಮನಸ್ಥಿತಿಗೆ ಅವ್ನು ಸ್ಪಂದನೆ ಕೊಡೋದೇ ಇಲ್ಲ, ಈ ಥರ ತುಂಬ ಬೇಜಾರು ಮಾಡಿಕೊಂಡು ನಾವು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀವಲ್ವ, ಅಲ್ಲಿ ಸಾಮಾಜಿಕ ಸಂಪರ್ಕ ಏರ್ಪಡೋದಿಲ್ಲ. ಆದರೆ ಆಲಿಸುವಿಕೆ, ಉತ್ತಮ ಆಲಿಸುವಿಕೆ ಅಂತಂದರೆ ಅಲ್ಲಿ ಇಬ್ಬರ ಮಧ್ಯೆ ಒಂದು ಬಾಂಡಿಂಗ್ ಸೃಷ್ಟಿ ಮಾಡುತ್ತೆ. ನೆಕ್ಸ್ಟ್, ವಿಷಯ ಗ್ರಹಿಕೆಗೆ ಮತ್ತು ಜ್ಞಾನಾರ್ಜನೆಗೆ ಆಲಿಸುವಿಕೆ ತುಂಬಾ ಮುಖ್ಯ ಆಗುತ್ತೆ. ಇದಂತೂ ಕಾಲೇಜ್ ಡೇಸಲ್ಲಿ ನಿಮಗೆ ಅನುಭವ ಆಗಿರುತ್ತೆ. ಕಾಲೇಜಲ್ಲಿ ಸಭೆ ಸಮಾರಂಭಗಳನ್ನ ಮಾಡಿದಾಗ ಅಥವಾ ಯಾವುದಾದ್ರೂ ಆಥರ್ಸ್ನ ಕರೆಸಿದಾಗ ಅವ್ರು ಭಾಷಣ ಮಾಡ್ತಾ ಇರ್ತಾರೆ, ಅವರು ಪ್ರಸ್ತುತ ಸಮಾಜಕ್ಕೆ ಹೊಂದ್ಕೊಳ್ಳೋಂಥ ರೀತಿಯಲ್ಲಿ ಏನೋ ಮಾತಾಡ್ತಾ ಇರ್ತಾರೆ ಅಥವಾ ಅವ್ರ ಕೃತಿಗಳ ಬಗ್ಗೆ ಹೇಳ್ತಾ ಇರ್ತಾರೆ. ಅದೆಲ್ಲ ಇಂಪಾರ್ಟೆಂಟ್ ಅಲ್ವಾ? ಇಂಪಾರ್ಟೆಂಟ್ ಅಂತ ಇವಾಗ ಹೇಳ್ತೀವಿ, ಆದರೆ ಆ ಸಭೆ ಸಮಾರಂಭದಲ್ಲಿ ಕುತ್ಕೊಂಡಾಗ ನಮ್ಗೆ ಅದು ಅನ್ಸೋದೇ ಇಲ್ಲ. ಏನಪ್ಪ ಇವ್ರು ಹಿಂಗೆ ಕುಯ್ತಾವ್ರೆ, ಥೋ ಯಾವಾಗ ನಿಲ್ಲಿಸ್ತಾರೆ ಈ ಭಾಷಣ ಅಂತ ಅನಿಸುತ್ತೆ. ಇವಾಗ ಬುಕ್ಸ್ಗಳನ್ನ ತಿರುವಾಗ್ತಾ ಇರ್ತೀವಲ್ಲ, ಈ ಕೃತಿ ಇವರೇ ಬರೆದಿರೋದಾ, ಇವ್ರಿಗೆ ಯಾವ ಪ್ರಶಸ್ತಿ ಬಂತು, ಎಷ್ಟನೇ ವರ್ಷದಲ್ಲಿ ಬಂತು, ಇನ್ನು ಏನೇನೋ ವಿಷಯಗಳು ಪ್ರಶ್ನೆಗಳು ಮನಸ್ಸಿಗೆ ಬರ್ತಾ ಇರುತ್ತೆ. ಆದರೆ ಇದೇ ಲೇಖಕರನ್ನ ನಮ್ಮ ಕಾಲೇಜಲ್ಲಿ ಕರೆಸಿದ್ರಲ್ವಾ, ಆವಾಗಲೇ ನೀಟಾಗಿ ಕೂತ್ಕೊಂಡು ಕೇಳ್ಬಿಟ್ಟಿದ್ರೆ ಈ ಸಮಸ್ಯೆನೇ ಇರ್ತಾ ಇರಲಿಲ್ಲ, ಹೌದಲ್ವಾ? ಅಲ್ಲಿ ನಮಗೆ ಸಮಸ್ಯೆ ಆಗಿದ್ದೇನು, ನಮಗೆ ಆಲಿಸುವಿಕೆಯ ಕೊರತೆ ಇತ್ತು, ಅಲ್ಲಿ ನಮಗೆ ಕೇಳಿಸ್ಕೊಳ್ಳೋ ವ್ಯವಧಾನನೇ ಇರಲಿಲ್ಲ. ಹಾಗಾಗಿ ಉತ್ತಮ ಆಲಿಸುವಿಕೆ ಏನು ಮಾಡ್ತೈತೆ ಅಂದರೆ ಅದು ನಮಗೆ ವಿಷಯವನ್ನು ಗ್ರಹಿಕೆಗೆ ಸಹಾಯ ಮಾಡುತ್ತೆ, ಇನ್ನು ಹೆಚ್ಚಿನ ಜ್ಞಾನವನ್ನು ತಂದುಕೊಡುತ್ತೆ. ನಾವು ಓದೋದಕ್ಕಿಂತ ಅವ್ರು ಹೇಳ್ತಿರೋಂಥ ವಿಷಯಗಳನ್ನ ಕೇಳಿಸ್ಕೊಂಡ್ರೆ ಅದು ಜಾಸ್ತಿ ತಲೆಯಲ್ಲಿರುತ್ತೆ. ನೆಕ್ಸ್ಟ್ ಪಾಯಿಂಟು, ಯಾವುದೇ ಭಾಷೆ ಕಲಿಯಲು ಆಲಿಸುವಿಕೆ ಅವಶ್ಯಕ. ಹೌದು, ಇದಂತೂ ನಿಜ. ಒಂದು ಭಾಷೆ ಕಲಿಬೇಕು ಅಂತಂದರೆ ಆಲಿಸುವಿಕೆ ಕೌಶಲ್ಯ ಅತಿ ಮುಖ್ಯವಾಗಿ ಬೇಕಾಗುತ್ತೆ. ಈಗ ನಾವು ಯಾವುದಾದ್ರೂ ಭಾಷೆ ಕಲಿಬೇಕು ಅಂತ ಇದ್ದರೆ ಆ ಭಾಷೆ ಮಾತಾಡುವಂಥ ಜನಗಳನ್ನೇ ಫ್ರೆಂಡ್ ಮಾಡ್ಕೊಬೇಕು, ಅವ್ರು ಮಾತಾಡೋದನ್ನ ನಾವು ಕೇಳಿಸ್ಕೊಬೇಕು. ಆಮೇಲೆ ನಾವು ಅವ್ರು ಹಿಂದಿಲೋ ಅಥವಾ ಇಂಗ್ಲೀಷಲ್ಲೋ ಮಾತಾಡ್ತಾ ಇದ್ದಾರೆ ಅಂತಂದರೆ ನಾವು ಕನ್ನಡದಲ್ಲಿ ರೆಸ್ಪಾನ್ಸ್ ಮಾಡಬಾರ್ದು, ಅವ್ರದ್ದೇ ಭಾಷೆಯಲ್ಲಿ ರೆಸ್ಪಾನ್ಸ್ ಮಾಡಬೇಕು. ಅದು ತಪ್ಪಾದರೂ ಸರಿ, ಕರೆಕ್ಟ್ ಆದರೂ ಸರಿ. ತಪ್ಪಾದರೆ ಅವ್ರು ತಿದ್ದುತ್ತಾರಲ್ವಾ? ಹಾಗೆ ಅವ್ರೇನು ಮಾತಾಡ್ತಿದ್ದಾರೆ ಅನ್ನೋ ವರ್ಡ್ಸ್ನು ನಾವು ನೆನಪಲ್ಲಿ ಇಟ್ಕೊಂಡ್ರೆ, ಆ ಪದಗಳನ್ನು ನಾವು ನೆನಪಲ್ಲಿ ಇಟ್ಕೊಂಡ್ರೆ ಮುಂದಿನ ಸಲ ಸಿಕ್ಕಾಗ ನಾವು ಅದೇ ಮಾತುಗಳನ್ನ ಆಡ್ಬೋದಲ್ವಾ, ಅಥವಾ ಇನ್ನೂ ಎಕ್ಸ್ಟ್ರಾ ಮಾತುಗಳನ್ನ ಕಲ್ತ್ಕೊಂಡು ನಾವು ಕಾನ್ವರ್ಸೇಷನ್ ಮಾಡ್ಬೋದು. ಮನೇಲಿ ಚಿಕ್ಕ ಮಕ್ಕಳಿದ್ರೆ ಅವ್ರ ಹತ್ರ ಮಾತಾಡಿ ನೋಡಿ, ಅವರು ನಮ್ಮ ಮಾತೃಭಾಷೆ ಕನ್ನಡನ ಈಸಿಯಾಗಿ ಕಲ್ತ್ಕೊಂಡ್ಬಿಡ್ತಾರೆ. ಆದರೆ ಇಂಗ್ಲೀಷಲ್ಲಿ ಅವ್ರನ್ನ ಮಾತಾಡ್ಸಿದ್ರೆ ಆ ಪದಗಳನ್ನ ನೆನ್ಪಿಟ್ಕೊತಾವವು. How are you baby ಅಂತ ಕೇಳಿದ್ರೆ I am fine ಅಂತ ನಗ್ನಗ್ತಾನೆ ಹೇಳ್ತೇವೆ. ಅದು ಯಾವುದೋ ಬೇರೆ ಭಾಷೆ ಮಾತಾಡ್ತಿದೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಬಟ್ ಆದ್ರೂ ನಾನು ಯಾವುದೋ ಭಾಷೆಯಲ್ಲಿ ಮಾತಾಡಿದ್ದೀನಿ, ಅದು ಸಹ ನಾನು ಯಾವಾಗಲೂ ಹೇಳ್ಕೊಟ್ಟಿದ್ನಲ್ವ, ಆ ಒಂದು ಮಾತನ್ನು ನೆನ್ಪಿಟ್ಕೊಂಡು I am fine ಅಂತ ಹೇಳುತ್ತೆ. ನೋಡಿ, ಈ ಥರ ನಾವು ಬೇರೆ ಭಾಷೆಯಲ್ಲಿ ಏನೇ ಮಾತಾಡಿದ್ರು ಕೂಡ ಮಕ್ಕಳು ಅದನ್ನು ನೆನ್ಪಿಟ್ಕೊತವೆ. ಮತ್ತಿನ್ಯಾವಾಗಲೂ ಆ ಮಾತನ್ನು ಹೇಳಿದಾಗ ಅದು ರೆಸ್ಪಾನ್ಸ್ ಮಾಡ್ತದಲ್ವ. ಇದು ಆಲಿಸುವಿಕೆಯ ಅತಿ ಮುಖ್ಯವಾದಂತಹ ಅಂಶ. ನೆಕ್ಸ್ಟ್ ಪಾಯಿಂಟ್, ಪ್ರತಿಕ್ರಿಯಿಸಲು, ಮಾತುಗಾರಿಕೆ ಪ್ರಾರಂಭಿಸಲು, ಯೋಚನೆ ಮತ್ತು ಚಿಂತನೆಗೆ ಆಲಿಸುವಿಕೆ ಸಹಾಯಕ ಅಂತ ಇದೆ. ಹೌದು, ಒಂದು ಸಂಭಾಷಣೆ ನಡಿಬೇಕು ಅಂತಂದರೆ ಅಲ್ಲಿ ಆಲಿಸುವಿಕೆ ತುಂಬಾ ಮುಖ್ಯ. ನಾನು ಏನೋ ಹೇಳ್ತಾ ಇದ್ದೀನಿ, ಅವ್ರು ಇನ್ನೊಬ್ಬರು ಕೇಳಿಸ್ಕೊಂಡೋದಕ್ಕೆ ಉತ್ತರ ಕೊಡ್ತಾ ಇದ್ದಾರೆ ಅಂತಂದರೆ, ಪ್ರತಿಕ್ರಿಯೆ ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರು ಕೇಳಿಸ್ಕೊಂಡಿದ್ರೆ ಮಾತ್ರ ಪ್ರತಿಕ್ರಿಯೆ ಕೊಡೋದಕ್ಕೆ ಸಾಧ್ಯ.
ಅಲ್ಲಿ ಮಾತುಗಾರಿಕೆ ತುಂಬ ಚೆನ್ನಾಗಿ ನಡೀತಾ ಇದೆ, ಸಂಭಾಷಣೆ ನಿರರ್ಗಳವಾಗಿ ಸಾಗ್ತಾ ಇದೆ ಅಂತಂದರೆ ಅಲ್ಲೂ ಸಹ ಆಲಿಸುವಿಕೆ ಕೌಶಲ್ಯ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ ಅಂತಲೇ ಅರ್ಥ. ಇನ್ನು ಈ ಆಲಿಸುವಿಕೆ ಕೌಶಲ್ಯ ನಮಗೆ ಚಿಂತನೆಗೆ ಎಡೆ ಮಾಡಿಕೊಡುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಮೊನ್ನೆ ಉಪ್ಪಿ ಸರ್ದು UI film release ಆಯ್ತಲ್ವಾ, ನಾವು ನೋಡಿದ್ವಿ ಮತ್ತು ಕಿವಿಯಿಂದ ಕೇಳಿಸ್ಕೊಂಡ್ವಿ, ವಾಯ್ಸು ಮತ್ತು ವಿಜುವಲ್ ಎರಡೂ ಇತ್ತಲ್ವಾ. ಮನಸ್ಸಿಟ್ಟು ಆ ಫಿಲಮ್ನ ನೋಡಿದ್ವಿ. ನೋಡಿ ಆದಮೇಲೆ ಆ ಫಿಲಮ್ ನಮಗೆ ಚಿಂತನೆಗೆ ದೂಡ್ತು, ಯೋಚನೆ ಮಾಡುವಂತಹ ಕೆಪಾಸಿಟಿಯನ್ನು ಬಿಲ್ಡ್ ಮಾಡ್ತು. ಏನು ಆ ಫಿಲಮ್ ಅರ್ಥ, ಏನಂತ ಹೇಳ್ತಾ ಇದ್ದಾರೆ ಉಪ್ಪಿ ಸರು, ಯಾವ ಸಂದೇಶವನ್ನು ಕೊಡ್ತಾ ಇದ್ದಾರೆ, ಈ ಥರ ಯೋಚನೆ ಮಾಡೋದಕ್ಕೆ ದಾರಿ ಮಾಡಿಕೊಡ್ತಲ್ವಾ. ಇದೇನೇ ಆಲಿಸುವಿಕೆ ಕೌಶಲ್ಯ ನಮಗೆ ಯೋಚನೆ ಮಾಡುವಂಥ ಶಕ್ತಿಯನ್ನು ಬೆಳೆಸ್ಕೊಡುತ್ತೆ. ನೆಕ್ಸ್ಟ್, ಶಬ್ದ ಭಂಡಾರ ಹೆಚ್ಚಾಗುತ್ತೆ. ಸೆಮಿನಾರ್ಸ್ಗಳನ್ನ ಅಟೆಂಡ್ ಮಾಡಿರ್ತೀರಲ್ವ, ಅಲ್ಲಿ ಅದ್ಭುತವಾದಂಥ ವ್ಯಕ್ತಿಗಳು ಅನೇಕ ರೀತಿಯ ವಿಚಾರಗಳನ್ನ ತೊಗೊಂಬಂದು ನಮ್ಮ ಮುಂದೆ ಹಂಚ್ಕೊತಾರೆ. ಹೊಸ ಹೊಸ ಪದಗಳು ನಮಗೆ ಕಿವಿಗೆ ಬೀಳ್ತಾ ಇರುತ್ತೆ. ಇದರಿಂದ ನಮ್ಮ ಶಬ್ದ ಭಂಡಾರ ಹೆಚ್ಚಾಗುತ್ತಲ್ವ ಆಲಿಸುವಿಕೆಯ ಮೂಲಕ. ಯಾವುದೇ ವ್ಯಕ್ತಿ ನಿರರ್ಗಳವಾಗಿ ಯಾವುದೇ ಅಡೆತಡೆ ಇಲ್ಲದೆ ಮಾತಾಡ್ತಾ ಇದ್ದಾನೆ, ಮಾತುಗಾರಿಕೆ ತುಂಬ ಚೆನ್ನಾಗಿದೆ ಅವನ ಹತ್ರ ಅಂತಂದರೆ ಅವನಲ್ಲಿ ಶಬ್ದ ಭಂಡಾರ ಯಥೇಚ್ಛವಾಗಿರಬೇಕು. ಜೊತೆಗೆ ಈ ಶಬ್ದ ಭಂಡಾರ ಇತ್ತು ಅಂತಂದರೆ ಅವನಲ್ಲಿ ಆಲಿಸುವಿಕೆ ಕೌಶಲ್ಯನೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಅರ್ಥ. ನೆಕ್ಸ್ಟ್ ಪಾಯಿಂಟು, ಮಾನಸಿಕ ಮತ್ತು ಭೌತಿಕ ಸಾಮರ್ಥ್ಯವನ್ನು ಬೆಳೆಸಲು ಅಂತ ಇದೆ. ಈಗ ನಾವು ಯಾವುದೋ ಒಂದು ವಿಷಯನ ತುಂಬ ಆಸಕ್ತಿಯಿಂದ ಗಮನ ಕೊಟ್ಟು ಕೇಳಿಸ್ಕೊತಾ ಇದ್ದೀವಿ ಅಂತಂದರೆ ಅದು ನಮ್ಮ ಜೀವನಕ್ಕೆ ಅಥವಾ ನಮ್ಮ ಪರ್ಸ್ನಲ್ ಲೈಫ್ಗೆ ತುಂಬಾ ಹತ್ರದಲ್ಲಿದೆ ಅಂತಲೇ ಅರ್ಥ. ಇದು ಅಕಸ್ಮಾತ್ ನಿಜನೇ ಆಗಿದ್ದರೆ ಆ ಒಂದು ವಿಷಯ ನಮಗೆ ಮಾನಸಿಕವಾಗಿ ಸ್ಟ್ರಾಂಗ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಮ್ಮ ಮನ್ಸಿಗೆ ತುಂಬ ಬೇಜಾರಾದಾಗ ಅಥವಾ ಎಕ್ಸಾಮ್ಗಳಲ್ಲೆಲ್ಲ ಯಾರಪ್ಪ ಓದ್ತಾರೆ ಅಂತ ತುಂಬಾ ಬೇಜಾರು ಮಾಡ್ಕೊಂಡಾಗ ಕೆಲವೊಂದು ಮೋಟಿವೇಶನ್ ಸ್ಪೀಚ್ ಕೇಳ್ತೀವಲ್ವ, ಆ ಸ್ಪೀಚು ನಮಗೆ ಒಂದು ರೀತಿ ಹೊಸ ಹುರುಪನ್ನು ತುಂಬುತ್ತೆ, ಹೌದಲ್ವಾ? ನಮಗೆ ಒಳಗಿಂದ ಆಂತರಿಕವಾಗಿ ಒಂದು ಸ್ಫೂರ್ತಿಯನ್ನು ತಂದುಕೊಡುತ್ತೆ. ಇದೇ ಮಾನಸಿಕ ಮತ್ತು ಭೌತಿಕ ಸಾಮರ್ಥ್ಯವನ್ನು ಬೆಳೆಸುತ್ತೆ. ಯಾವುದು ನಾವು ಅದನ್ನು ತುಂಬಾ ಆಸಕ್ತಿಯಿಂದ ಕೇಳಿರ್ತೀವಲ್ವ ಆ ಸ್ಪೀಚ್ನ, ಆಲಿಸುವಿಕೆ ಇದಕ್ಕೆ ತುಂಬಾ ಪಾತ್ರವನ್ನು ವಹಿಸುತ್ತೆ. ನೆಕ್ಸ್ಟ್ ಪಾಯಿಂಟು, ಅವಧಾನದ ಶಕ್ತಿಯನ್ನು ಹೆಚ್ಚಿಸಲು ಉತ್ತಮ ಸಂಭಾಷಣೆಗೆ ಇದು ಸಹಾಯಕಾರಿ ಅಂತ ಇದೆ. ನೋಡಿ, ಹೌದು, ಉತ್ತಮ ಸಂಭಾಷಣೆ ಎಲ್ಲಿರುತ್ತೋ ಅಲ್ಲಿ ಅವಧಾನ ಶಕ್ತಿನೂ ಕೂಡ ಹೆಚ್ಚಿಗೆ ಆಗೇ ಆಗುತ್ತೆ. ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ನಮಗೆ ಅದು ಅರ್ಥ ಆಗ್ತಿದೆ, ನಮ್ಮ ಜೀವನಕ್ಕೆ ಅದು ಕನೆಕ್ಟ್ ಆಗ್ತಿದೆ ಆ ಮಾತುಗಳು ಅಂತಂದರೆ ನಾವು ಖಡಾಖಂಡಿತವಾಗಿ ಅಲ್ಲಿ ಕುತ್ಕೊಂಡು ಅದನ್ನು ಕೇಳಿಸ್ಕೊತೀವಿ. ಆ ಮಾತುಗಳು ಕೇಳಿಸ್ಕೊಂಡು ಸುಮ್ಮನಾಗ್ಬಿಡ್ತೀವಾ? ಇಲ್ಲ, ಮನೆಗೆ ಬಂದು ನಮ್ಮ ಫ್ರೆಂಡ್ಸ್ ಹತ್ರನೋ ಅಥವಾ ನಮ್ಮ ಅಪ್ಪ ಅಮ್ಮನ ಹತ್ರನೇನೋ ಆ ವಿಷಯದ ಬಗ್ಗೆ ಡಿಸ್ಕಸ್ ಮಾಡ್ತೀವಿ, ಒಂದು ಸಂಭಾಷಣೆ ನಡೆಸ್ತೀವಿ. ಅದು ಯಾವ ರೀತಿ ಹೆಲ್ತಿ ಸಂಭಾಷಣೆ ಆಗಿರುತ್ತೆ. ಉತ್ತಮ ಸಂಭಾಷಣೆ ಮಾಡೋದಕ್ಕೂ ಸಹ ಈ ಅವಧಾನ ಅನ್ನೋದು, ಆಲಿಸುವಿಕೆ ಅನ್ನೋದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ನೆಕ್ಸ್ಟ್ ಪಾಯಿಂಟು, ರೇಡಿಯೋ, TV ಕಾರ್ಯಕ್ರಮಗಳನ್ನು ಅರ್ಥ ಮಾಡಿಕೊಳ್ಳಲು ಕೂಡ ಆಲಿಸುವಿಕೆ ತುಂಬಾ ಮುಖ್ಯ. ಇವೆರಡೂ ಮಾಧ್ಯಮದಲ್ಲಿ ಯಾವುದು ಮನುಷ್ಯನ ಮೇಲೆ ಅತಿ ಬೇಗ ಪ್ರಭಾವವನ್ನು ಬೀರೋದು? ವಿಜುವಲಿ ಮತ್ತು ಆಡಿಯಬಲ್ ಆಗಿರೋ TV ತುಂಬಾ ಪ್ರಭಾವವನ್ನು ಬೀರುತ್ತೆ. ಯಾಕೆ ಹೇಳಿ? ಅಲ್ಲಿ ಬರೋಂಥ ಪ್ರೋಗ್ರಾಮ್ಗಳನ್ನ ನಾವು ಕಣ್ಣಿಂದ ನೋಡ್ಬೋದು, ಕಿವಿಯಿಂದ ಕೇಳಿಸ್ಕೊಂಡು ಆಂಗಿಕ ಚಲನೆಗಳ ಮೂಲಕ ಅವ್ರು ಏನು ಹೇಳ್ತಿದ್ದಾರೆ ಅಂತ ನಾವು ನೀಟಾಗಿ ಅರ್ಥ ಮಾಡ್ಕೊತೀವಿ. ಹಾಗಿದ್ರೆ ರೇಡಿಯೋಲಿ ಬರುವಂಥ ಪ್ರೋಗ್ರಾಮ್ಗಳು ಅರ್ಥ ಆಗೋದಿಲ್ಲ ಅಂತ ಹೇಳ್ತಿದ್ದೀರಾ ಅಂತ ಅಲ್ಲ, ಅದನ್ನೂ ಅರ್ಥ ಆಗುತ್ತೆ. ಬಟ್ TV ಅಷ್ಟು ಇಂಪ್ಯಾಕ್ಟು ರೇಡಿಯೋ ಮಾಡೋದಿಲ್ಲ. ಫಾರ್ ಎಕ್ಸಾಂಪಲ್, ಎಲ್ಲೋ ಏನೋ ಅಪಘಾತ ಆಗಿದೆ, ಆ ಸುದ್ದಿ ರೇಡಿಯೋದಲ್ಲಿ ಬರೋದಕ್ಕೂ ಟಿವಿನಲ್ಲೇ ಲೈವಾಗಿ ಪ್ರಸಾರ ಆಗೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಯಾಕಂದರೆ ರೇಡಿಯೋಲಿ ಬರ್ತಿರೋಂಥ ಸುದ್ದಿ ನಾವು ಇಮ್ಯಾಜಿನ್ ಮಾಡ್ಕೊಬೇಕಾಗುತ್ತೆ, ಓ ಹಿಂಗಾಗಿರ್ಬೋದು, ಬಹುಶಃ ಹಂಗಾಗಿರ್ಬೋದು ಅಂತ. ಆದರೆ ಟಿವಿಲಿ ಹಂಗಾಗೋದಿಲ್ಲ, ಯಾಕಂದರೆ ಅವ್ರು ಲೈವಾಗೆ ತೋರಿಸ್ತಾ ಇರ್ತಾರಲ್ವ, ಹಾಗಾಗಿ ಅಲ್ಲೇನು ನಡೆದಿದೆ ಆ ಸ್ಪಾಟಲ್ಲಿ ಏನಿದೆಯೋ ಅದೇ ನಮ್ಮ ಕಣ್ಮುಂದೆ ಬಿತ್ತರ ಆಗ್ತಾ ಇರುತ್ತೆ. ಇದನ್ನು ಹೊರತುಪಡಿಸಿದ್ರೆ ಆಲಿಸುವಿಕೆ ವಿಷಯದಲ್ಲಿ ರೇಡಿಯೋ ಮತ್ತು TV ಕಾರ್ಯಕ್ರಮಗಳು ತುಂಬಾ ಇಂಪ್ಯಾಕ್ಟ್ ಮಾಡುತ್ತೆ ಮನುಷ್ಯನ ಜೀವನದಲ್ಲಿ. ಯಾಕಂದರೆ ಎರಡಕ್ಕೂ ನಾವು ಕೇಳಿಸ್ಕೊಳ್ಳೇಬೇಕಾ? ರೇಡಿಯೋದಲ್ಲಿ ನೋಡೋದಕ್ಕಾಗೋದಿಲ್ಲ, ಒಟ್ಟಿನಲ್ಲಿ ನಾವು ಕೇಳಿಸ್ಕೊತೀವಾ? ಈಕ್ವಲಿ ಎರಡೂ ಮಾಧ್ಯಮದಲ್ಲೂ ಏನೇ ವಿಷಯಗಳು ಬಂದರೂ ನಾವು ಅರ್ಥ ಮಾಡ್ಕೊತೀವಿ. ಯಾಕಂದರೆ ನಮ್ಮಲ್ಲಿ ಅವಧಾನದ ಶಕ್ತಿ, ಆಲಿಸುವಿಕೆ ಕೌಶಲ್ಯ ತುಂಬ ಚೆನ್ನಾಗಿರೋದ್ರಿಂದ ಎಲ್ಲ ಕಾರ್ಯಕ್ರಮಗಳನ್ನು ಅರ್ಥ ಮಾಡ್ಕೊಳ್ಳೋಂಥ ಕೇಪಬಿಲಿಟಿ ಇದೆ. ಇವಿಷ್ಟು ಆಲಿಸುವಿಕೆಯ ಪ್ರಾಮುಖ್ಯತೆ ಅಥವಾ ಆಲಿಸುವಿಕೆಯ ಮಹತ್ವದ ಬಗ್ಗೆ ಇರುವಂಥ ಪಾಯಿಂಟ್ಸ್. ನೋಡಿ, ಎಲ್ಲ ಮಕ್ಕಳು ಕೂಡ ಚೆನ್ನಾಗಿ ಕೇಳಿಸ್ಕೊತಾರೆ ಅಂತ ಹೇಳೋಕ್ಕೆ ಬರೋದಿಲ್ಲ. ಕೆಲ ಮಕ್ಕಳು ನೀಟಾಗಿ ಕೇಳಿಸ್ಕೊಂಡು ಅವ್ರ ಕಲಿಕೆಯಲ್ಲಿ ಯಶಸ್ವಿಯನ್ನು ಕಾಣ್ತಾರೆ. ಆದರೆ ಸಾಕಷ್ಟು ಮಂದಿ ಸರಿಯಾಗಿ ಕೇಳಿಸ್ಕೊಳ್ಳೋದೇ ಇಲ್ಲ ಅಥವಾ ಬೇಕಾಬಿಟ್ಟಿ ಕೇಳಿಸ್ಕೊತಾರೆ. ಫಾರ್ ಎಕ್ಸಾಂಪಲ್, ಟೀಚರ್ ಪಾಠ ಮಾಡ್ತಾಯಿದ್ರೆ ಕೆಲವೊಂದು ಮಕ್ಕಳು ಕೇಳಿಸ್ಕೊತಾ ಇರ್ತಾರೆ, ಫಸ್ಟ್ ಬೆಂಚು ಅಥವಾ ಲಾಸ್ಟ್ ಬೆಂಚು ಅಂತ ಇಲ್ಲ. ಕೆಲವೊಂದು ಮಕ್ಕಳು ಇಂಟ್ರೆಸ್ಟ್ ಇರೋರು ಕೇಳಿಸ್ಕೊತಾ ಇರ್ತಾರೆ. ಮತ್ತೆ ಕೆಲವ್ರು ಏನು ಮಾಡ್ತಿರ್ತಾರೆ, ಅವ್ರ ಫ್ರೆಂಡ್ಸ್ ಜೊತೆ ಮಾತಾಡ್ತಿರ್ತಾರೆ ಅಥವಾ ಪಾಠ ಕೇಳೋ ಥರನೇ ಕುತ್ಕೊಂಡು ಅವರೇನೋ ಬುಕ್ಕಲ್ಲಿ ಆಟ ಆಡ್ತಿರ್ತಾರೆ. ಇದರಿಂದ ಮಕ್ಕಳ ಶೈಕ್ಷಣಿಕ ಸಾಧನೆ ಕುಂಠಿತ ಆಗೋದಂತೂ ನಿಜಾನೇ. ಮಕ್ಕಳ ಕಲಿಕೆಯಲ್ಲಿ ಆಲಿಸುವಿಕೆಯ ಪಾತ್ರ ಸಾಕಷ್ಟಿದೆ ಅಂತ ಗೊತ್ತಿದ್ರೂ ಕೂಡ ಅದಕ್ಕೆ ಸೂಕ್ತವಾದಂಥ ಮಾರ್ಗದರ್ಶನ ಕೊಡದೇ ಇದ್ದರೆ ಅನೇಕ ದೋಷಗಳು ಹುಟ್ಕೊತವೆ. ಯಾವುದದು ಆಲಿಸುವಿಕೆಯಲ್ಲಿ ಕಂಡುಬರುವಂಥ ದೋಷಗಳು ಅಂತಂದರೆ, ಬಹಳ ಮುಖ್ಯವಾಗಿ 7 ದೋಷಗಳನ್ನು ನಾವು ಕಂಡುಹಿಡಿಬೋದು. ಮೊದಲನೇದಾಗಿ ಭಾಷೆಯ ಅಪೂರ್ಣತೆಯಿಂದಾಗಿ ಕಂಡುಬರುವ ದೋಷಗಳು. ಸೆಕೆಂಡ್ ಒನ್ನು ದೈಹಿಕ ಆಯಾಸ, ಶ್ರವಣ ದೋಷಗಳು. 3 ಮಾನಸಿಕ ವಿಕ್ಷಿಪ್ತತೆಯಿಂದುಂಟಾಗುವ ದೋಷಗಳು. 4 ಅಪೂರ್ಣ ಕೇಳುವಿಕೆಯ ದೋಷಗಳು. 5 ವ್ಯಕ್ತಿನಿಷ್ಠ ದೋಷಗಳು. 6 ಆಲಿಸುವ ಸ್ಥಳದ ಅಡಚಣೆ. 7 ಮಾನಸಿಕವಾಗಿ ಸಿದ್ಧತೆ ಇಲ್ಲದೆ ಸಂಭವಿಸುವ ದೋಷ. ಇವಾಗ ಇದಕ್ಕೆ ಒಂದೊಂದಾಗಿಯೇ ಅರ್ಥ ತಿಳ್ಕೊತಾ ಬರೋಣ. ಮೊದಲನೇದಾಗಿ ಭಾಷೆಯ ಅಪೂರ್ಣತೆಯಿಂದಾಗಿ ಕಂಡುಬರುವಂಥ ದೋಷಗಳು ಯಾವ್ಯಾವುದು ಆಲಿಸುವಿಕೆಯಲ್ಲಿ ಅಂತ ಅಂದರೆ, ಕೇಳುವ ಭಾಷೆಯ ಧ್ವನಿ, ಶೈಲಿಯ ಪರಿಚಯ ಇಲ್ದಲೇ ಇರುವಂಥದ್ದು, ಪದ ಸಂಪತ್ತಿನ ಕೊರತೆಯಾಗಿರೋದು, ಪರಿಚಯವಿಲ್ಲದ ವಾಕ್ಯ ಕೇಳೋದು, ಹೇಳುವವರ ಅಸ್ಪಷ್ಟ ಉಚ್ಚಾರಣೆ, ಇದಿಷ್ಟು ಭಾಷೆಯ ಅಪೂರ್ಣತೆಯಿಂದಾಗಿ ಕಂಡುಬರುವಂಥ ದೋಷದಲ್ಲಿ ನಾವು ಗಮನಿಸ್ತೀವಿ. ಉದಾಹರಣೆಗೆ 9ನೇ ತರಗತಿಯಲ್ಲಿ ಮರಳಿ ಮನೆಗೆ ಅಂತ ಒಂದು ಪದ್ಯ ಇದೆ, ಅರವಿಂದ ಮಾಲಗತ್ತಿಯವರು ಬರೆದಿರುವಂಥದ್ದು. ಪದ್ಯ ಯಾವ ಥರ ಇದೆ ಅದು? ಬಾರಯ್ಯ ಬಾರೋ ಮರಳಿ ಮನೆಗೆ, ಬಾರಯ್ಯ ಬಾರೋ ಬುದ್ಧನೆಡೆಗೆ, ಈ ಥರ ಇದೆ ಅಲ್ವಾ? ಮಕ್ಕಳ ಹತ್ರ ನಾವು ಪಾಠ ಮಾಡಬೇಕಾದ್ರೆ ಗದ್ಯವನ್ನು ಗದ್ಯದ ಶೈಲಿಯಲ್ಲೇ ಇಬ್ಬರು ಸಂಭಾಷಣೆ ಮಾಡೋಂಥ ರೀತಿಯಲ್ಲಿ ನಾವು ಪಾಠ ಮಾಡಿದ್ರೆ ಅವರಿಗೆ ನೀಟಾಗಿ ಅರ್ಥ ಆಗುತ್ತೆ. ಹಾಗೆ ಪದ್ಯವನ್ನು ಹಾಡುವಂಥ ಸ್ಥಿತಿಯಲ್ಲಿ ಆ ಪದ್ಯ ಇತ್ತು ಅಂದರೆ ಅದನ್ನು ಹಾಡೋ ರೀತಿಯಲ್ಲೇ ಹೇಳಿದ್ರೆ ಅವ್ರಿಗಿನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಅದನ್ನು ಬಿಟ್ಟು ಈ ಪದ್ಯನೂ ಕೂಡ ಗದ್ಯ ಥರನೇ ಹೇಳ್ಕೊತಾ ಹೋದರೆ ಅವರಿಗೆ ಆಸಕ್ತಿ ಅಂತ ಅನಿಸೋದೇ ಇಲ್ಲ, ಹೌದಲ್ವಾ? ಎಷ್ಟು ಚೆನ್ನಾಗಿ ಫಿಲಮ್ ಹಾಡುಗಳನ್ನ ಕೇಳ್ತಾರೆ, ಅದೇ ಥರ ರಾಗವಾಗಿ ನಾವು ಪದ್ಯ ಹೇಳ್ಕೊಟ್ರೆ ಅವ್ರು ಅದನ್ನು ಕಲ್ತ್ಕೊತಾರೆ. ಆಮೇಲೆ ಹೇಳೋಂಥ ಶೈಲಿ, ಆ ಪದ್ಯದ ಅರ್ಥವನ್ನು ನಾವು ಹೇಳ್ತೀವಲ್ಲ, ಆ ಶೈಲಿಯಲ್ಲೂ ಕೂಡ ಮಕ್ಕಳು ಅದನ್ನು ಅಟ್ರಾಕ್ಟಿವ್ ಆಗಿ ಕೇಳಿಸ್ಕೊತವೆ. ಇಷ್ಟಾಯಿತು ಅಂದರೆ ಮಕ್ಕಳಲ್ಲಿ ಆಲಿಸುವಿಕೆ ಕೆಲಸ ಮುಗಿಯುತ್ತಾ? ಕೇಳಿಸ್ಕೊಂಡು ಸುಮ್ಮನಾಗ್ಬಿಡ್ತಾರಾ? ಇಲ್ಲ. ನಾವೇನು ಮಾಡಬೇಕು, ಅದು ನೀಟಾಗಿ ಅವ್ರಿಗೆ ಅರ್ಥ ಮಾಡಿಸ್ಬೇಕು. ನಮ್ಮಲ್ಲಿ ಹೆಚ್ಚಿನ ಪದ ಸಂಪತ್ತು ಇತ್ತು ಅಂದರೆ ನಾವು ಬೇರೆ ಬೇರೆ ವಿಧಾನದಲ್ಲಿ ಆ ಪದ್ಯವನ್ನು ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತೀವಿ. ನಮ್ಮಲ್ಲೇ ಶಬ್ದ ಭಂಡಾರ ಇಲ್ಲ ಅಂತಂದರೆ ನಾವೇನು ಮಾಡ್ತೀವಿ, ಅಲ್ಲಿರೋಂಥ ಅರ್ಥವನ್ನೇ ಮಗಿಕಾ ಮಗಿ ಹೇಳ್ಬಿಟ್ಟು ಸುಮ್ಮನಾಗ್ಬಿಡ್ತೀವಿ. ಅದು ಮಕ್ಳಿಗೆ ಅರ್ಥನೂ ಆಗೋದಿಲ್ಲ. ಹಂಗೆ ಯಾವಾಗ ನಾವು ಹೇಳಿದವ್ರಿಗೆ ಅರ್ಥ ಆಗೋದಿಲ್ವೋ ಅವ್ರಿಗೆ ಕೇಳಿಸ್ಕೊಳ್ಳೋದಕ್ಕೂ ಬೋರ್ ಆಗಿಬಿಡುತ್ತೆ, ಅಯ್ಯೋ ಅವ್ರು ಏನು ಹೇಳ್ತಾವ್ರೆ ನಮಗೇನು ಅರ್ಥನೇ ಆಗ್ತಾಯಿಲ್ಲ ಅಂತ. ಆಮೇಲೆ ನಾವು ಹೊಸ ಹೊಸ ಪದಗಳನ್ನ ಅವ್ರ ಮುಂದೆ ಬಳಕೆ ಮಾಡಬಾರ್ದು. ಪ್ರತಿನಿತ್ಯ ಅವ್ರು ಯಾವ ಪದವನ್ನು ಕೇಳಿರ್ತಾರೋ ಅಂಥ ಪದಗಳನ್ನೇ ಬಳಕೆ ಮಾಡಬೇಕು. ಅಕಸ್ಮಾತ್ ಹೊಸ ಪದಗಳನ್ನ ನಾವೇನಾದರೂ ಹೇಳ್ತಿದ್ದೀವಿ ಅಂತಂದರೆ ಅದಕ್ಕೆ ಅರ್ಥನೂ ಹೇಳಬೇಕು. ನಾವು ಅಕಸ್ಮಾತ್ ಅದಕ್ಕೆ ಅರ್ಥ ಹೇಳಲಿಲ್ಲ, ನಾವೇನೋ ನಮ್ಮ ಪಾಂಡಿತ್ಯವನ್ನು ಮಕ್ಕಳ ಮುಂದೆ ತೋರಿಸ್ಬೇಕು ಅಂತ ಹೊಸ ಹೊಸ ಪದಗಳನ್ನ ಅಲ್ಲಿ ಸೃಷ್ಟಿ ಮಾಡ್ಕೊಂಡು ಹೇಳ್ತಾ ಇದ್ದೀವಿ ಅಂತಂದರೆ ಅವ್ರಿಗೆ ಕೇಳೋದಕ್ಕೆ ಆಸಕ್ತಿನೇ ಇರೋದಿಲ್ಲ. ಇವೆಲ್ಲಕ್ಕಿಂತ ತುಂಬ ಇಂಪಾರ್ಟೆಂಟು ಮಕ್ಕಳಿಗೆ ಅರ್ಥ ಆಗುವಂಥ ರೀತಿಯಲ್ಲಿ ಶಿಕ್ಷಕರಾಗಿರೋರು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡ್ಕೊತ ಒಂದು ಪದ್ಯವನ್ನು ಅಥವಾ ಗದ್ಯವನ್ನು ವಾಚನ ಮಾಡಬೇಕಾಗುತ್ತೆ. ಹೇಳೋರೇ ಸ್ಪಷ್ಟವಾಗಿ ಹೇಳ್ತಾ ಇಲ್ಲ ಅಂದರೆ ಮಕ್ಕಳು ಯಾವ ಥರ ಕೇಳಿಸ್ಕೊತಾರೆ? ಕೇಳಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಲ್ವಾ? ಅಯ್ಯೋ ಇವರೇನೆಲ್ಲ ತಪ್ಪು ತಪ್ಪು ಹೇಳ್ತಾವ್ರೆ, ಅಥವಾ ಅರ್ಥನೇ ಆಗ್ತಿಲ್ವಲ್ಲ ಬಿಡು, ಇನ್ನೇನೋ ಹೇಳ್ಕೊಂತವ್ರೆ, ನಮ್ಮ ಪಾಡಿಗೆ ನಾವು ಮಾತಾಡ್ಕೊಂಡಿರೋಣ, ಅಥವಾ ಸುಮ್ಮನೆ ಕೇಳಿಸ್ಕೊಳ್ಳೋ ಥರ ನಾಟಕ ಮಾಡೋಣ ಅಂತ ಅವರು ಸುಮ್ಮನೆ ಕುತ್ಕೊಂಡ್ಬಿಡ್ತಾರೆ. ನೆಕ್ಸ್ಟ್ ಎರಡನೇ ಪಾಯಿಂಟು, ದೈಹಿಕ ಆಯಾಸ ಮತ್ತು ಶ್ರವಣ ದೋಷಗಳು. ಇಲ್ಲಿ ಮನೇಲಿ ಅಪ್ಪ ಅಮ್ಮ ಏನೋ ಕೆಲಸ ಕೊಟ್ಟಿರ್ತಾರೆ, ಮೈ ಮುರಿಯೋಷ್ಟು ಕೆಲಸ ಮಾಡಿಬಿಟ್ಟು ಸ್ಕೂಲಿಗೆ ಬಂದಿರ್ತವೆ ಮಕ್ಕಳುಗಳು. ಅಂಥ ಟೈಮಲ್ಲಿ ನಾವು ಪಾಠ ಮಾಡಿದಾಗ ಅವ್ರಿಗೆ ತುಂಬಾ ಆಯಾಸ ಆಗಿರುತ್ತಲ್ವ, ದೈಹಿಕವಾಗಿ ಅವರು ಬಳಲೋಗಿರ್ತಾರೆ. ಅಂಥವ್ರ ಮುಂದೆ ಪಾಠ ಮಾಡ್ತೀನಿ ಅಂದರೆ ಅವ್ರು ಕೇಳಿಸ್ಕೊತಾರಾ? ಇಲ್ಲ, ಸರಿಯಾಗಿ ಕೇಳಿಸ್ಕೊಳ್ಳೋದೇ ಇಲ್ಲ. ಸುಸ್ತಾಗಿರುತ್ತೆ, ಸ್ವಲ್ಪ ಹೊತ್ತು ಮನಿಕೊಳ್ಳೋಣಪ್ಪ ಅಂತ ಅನಿಸ್ತಾ ಇರುತ್ತೆ, ರೆಸ್ಟ್ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಇನ್ನು ಇದು ಬೇಡ ನೋಡಿ, ಮಧ್ಯಾಹ್ನದ ಹೊತ್ತು ಬಿಸಿ ಊಟ ಆದಮೇಲೆ ಮಧ್ಯಾಹ್ನ ಯಾರೆಲ್ಲ ಕ್ಲಾಸ್ ತಗೋತಾರೋ ಅವ್ರಿಗೆ ಇದು ಅನುಭವ ಆಗಿರುತ್ತೆ. ನಿದ್ದೆ ಬರ್ತಾ ಇರುತ್ತೆ ಮಕ್ಳುಗಳಿಗೆ, ಸರಿಯಾಗಿ ಕೇಳಿಸ್ಕೊಳ್ಳೋದೇ ಇಲ್ಲ. ಕೆಲವೊಂದು ಮಕ್ಳಿಗೆ ಶ್ರವಣ ದೋಷ ಇರುತ್ತೆ, ಹತ್ರದಲ್ಲಿ ಕುಂಡಿಸ್ಕೊಬೇಕು ಅಂತ ಮಕ್ಕಳನ್ನ, ಅವಾಗ ಅವ್ರಿಗೆ ನೀಟಾಗಿ ಕೇಳಿಸುತ್ತೆ. ದೂರದಲ್ಲಿ ಕುತ್ಕೊಂಡಿದ್ದಾರೆ ಅಂತಂದರೆ ಏನು ಕೇಳಿಸ್ಕೊಳ್ಳೋದೇ ಇಲ್ಲ. ಅಥವಾ ನಮ್ಮ ಮಾತು ಅವ್ರಿಗೆ ಅಸ್ಪಷ್ಟವಾಗಿ ಕೇಳಿಸ್ತಾ ಇರುತ್ತೆ, ತುಂಬ ಸಂಕೋಚದಿಂದಲೋ ನಾವೇನೋ ಒಂದು ಟಾಪಿಕ್ ಮಾಡ್ತಾ ಇದ್ದೀವಿ, ಅದು ಅವ್ರಿಗೊಂಥರ ಮುಜುಗರ ಕೊಡ್ತಾ ಇರುತ್ತೆ, ಅವಾಗೂ ಸಹ ಸರಿಯಾಗಿ ಕೇಳಿಸ್ಕೊಳ್ಳೋದಿಲ್ಲ. ಇನ್ನು ನಮ್ಮ ಮೇಲೇನಾದ್ರೂ ಭಯ ಇತ್ತು ಅಂದರೆ ಅವಾಗಲೂ ಕೂಡ ಸರಿಯಾಗಿ ಕೇಳಿಸ್ಕೊಳ್ಳೋದೇ ಇಲ್ಲ. ಇನ್ನು ಸರಿಯಾಗಿ ಕುತ್ಕೊಳ್ಳದೆ ಮಕ್ಕಳು ಒತ್ತಡದಲ್ಲಿ ಕ್ಲಾಸ್ನ ಕೇಳ್ತಿರ್ತಾವಲ್ಲ, ಇವಾಗ ಒಂದು ಡೆಸ್ಕಲ್ಲಿ 4 ಜನ ಕುತ್ಕೊಬೇಕು ಅಂತಿರುತ್ತೆ, 5 ಜನ ಕುತ್ಕೊಳ್ಳಿ ಅಂತ ಹೇಳ್ಬಿಡ್ತೀವಿ. ಆವಾಗ ಅವ್ರಿಗೆ ತುಂಬಾ ಇಕ್ಕಟ್ಟಾಗ್ತಾ ಇರುತ್ತೆ. ನೀನು ಜರುಗು ನೀನು ಜರುಗು ಅಂದ್ಕೊಂಡೆ ಅರ್ಧ ಟೈಮ್ ವೇಸ್ಟ್ ಮಾಡಿಬಿಡ್ತಾರೆ, ಸರಿಯಾಗಿ ಪಾಠನೇ ಕೇಳೋದಿಲ್ಲ. ಇಂಥ ಸಂದರ್ಭದಲ್ಲೂ ಆಲಿಸುವಿಕೆ ದೋಷ ಉಂಟಾಗುತ್ತೆ. ಇನ್ನು ಮೂರನೇದಾಗಿ ಮಾನಸಿಕ ವಿಕ್ಷಿಪ್ತತೆಯಿಂದುಂಟಾದ ದೋಷಗಳು. ಇಲ್ಲಿ ಮಕ್ಕಳು ತಂದೆ ತಾಯಿ ಹತ್ರನೋ ಅಥವಾ ಫ್ರೆಂಡ್ಸ್ ಜೊತೆನೋ ಜಗಳ ಮಾಡ್ಕೊಂಬಿಟ್ಟಿರ್ತಾರೆ, ಅವರು ಮಾನಸಿಕವಾಗಿ ಕುಗ್ಗಿ ಹೋಗಿರ್ತಾರೆ, ತುಂಬ ಬೇಜಾರಲ್ಲಿರ್ತಾರೆ. ಇಂಥ ಸಮಯದಲ್ಲಿ ಪಾಠ ಕೇಳ್ತಾರಾ? ಇವಾಗಲೂ ಸಹ ಕೇಳೋದಿಲ್ಲ. ಯಾಕಂದರೆ ಅವರು ಮಾನಸಿಕವಾಗಿ ಈ ಪಾಠವನ್ನು ಕೇಳ್ತೀನಿ ನಾನು ಅರ್ಥ ಮಾಡ್ಕೊತೀನಿ ಅಂತ ಸಿದ್ಧತೆಯನ್ನೇ ಮಾಡ್ಕೊಂಡಿರೋದಿಲ್ಲ ಮನಸ್ಸನ್ನು. ಅಂಥ ಸಮಯದಲ್ಲಿ ನಾವು ಪಾಠ ಮಾಡಿದಾಗ ಅವ್ರು ಸರಿಯಾಗಿ ಕೇಳಿಸ್ಕೊಳ್ಳೋದಿಲ್ಲ. ಒಂದೊಂದು ಸಲ ಅಂತೂ ಕ್ಲಾಸಲ್ಲೇ ಇರ್ತಾರೆ, ಆದರೆ ಅವ್ರ ಮನಸ್ಸು ಇನ್ನೆಲ್ಲೋ ಇರುತ್ತೆ, ಕುತ್ಕೊಂಡೇ ಹಗಲುಗನ್ಸು ಕಾಣ್ತಾ ಇರ್ತಾರೆ. ಮೆಂಟಲಿ ಆಬ್ಸೆಂಟು ಫಿಸಿಕಲಿ ಪ್ರೆಸೆಂಟ್ ಅಂತ ಹೇಳ್ತಾರಲ್ಲ, ಆ ಥರ. ಈ ಥರ ಕುಂತಲೇ ಹಗಲುಗನಸು ಕಾಣೋ ಮಕ್ಕಳು ಕೂಡ ಸರಿಯಾಗಿ ಪಾಠ ಕೇಳಿಸ್ಕೊಳ್ಳೋದಿಲ್ಲ, ಅವರಲ್ಲೂ ಆಲಿಸುವಿಕೆಯ ದೋಷ ಇರುತ್ತೆ. ಇನ್ನು ಅನ್ಯ ಮನಸ್ಸಿನಿಂದ ಅಂದರೆ, ಅಯ್ಯೋ ಇವ್ರ ಪಾಠ ನಾನು ಏನು ಕೇಳೋದು, ಏನು ಚೆನ್ನಾಗಿ ಮಾಡ್ತಾರೆ, ನನಗೆ ಈ ಅಮ್ಮ ಕಂಡ್ರೇ ಆಗೋದಿಲ್ಲ, ಈ ಸರ್ ಕಂಡ್ರೆ ಮೊದಲೇ ಆಗೋದಿಲ್ಲ, ನಾನು ಪಾಠ ಕೇಳಲ್ಲ, ಈ ಥರ ಅವ್ರ ಮನಸ್ಸಲ್ಲಿ ಡಿಸೈಡ್ ಮಾಡ್ಕೊಂಬಿಡ್ತಾರಲ್ಲ, ಆವಾಗಲೂ ಸಹ ಸರಿಯಾಗಿ ಕೇಳಿಸ್ಕೊಳ್ಳೋದೇ ಇಲ್ಲ. ಸಹನೆ ಇಲ್ಲದಿರುವುದು. ಇಲ್ಲಿ ನೋಡಿ, ಪಾಠ ಮಾಡ್ತಾ ಇರ್ತಾರೆ, ಮಧ್ಯದಲ್ಲಿ ಏನಾದ್ರು ಪ್ರಶ್ನೆ ಕೇಳಿಬಿಟ್ರೆ ಮಕ್ಕಳುಗಳಿಗೆ ಅವ್ರು ಉತ್ತರ ಕೊಡಲಿಲ್ಲ ಅಂದಾಗ ಟೀಚರ್ಸ್ ಬೈತಾರಲ್ವ, ಅವಾಗಂತೂ ಕೇಳಲೇಬೇಡಿ, ಪಾಠ ಕೇಳಿಸ್ಕೊಳ್ಳೋದೇ ಇಲ್ಲ, ಅವ್ರು ಬೈದ್ಬಿಟ್ರಲ್ಲ ನನಗೆ ಅಂತ ಬೈಕೊ ಕೂತ್ಕೊಂಡ್ಬಿಟ್ಟಿರ್ತಾರೆ. ಎಲ್ಲ ಮಕ್ಕಳು ಅಲ್ಲ, ಕೆಲವೊಂದು ಮಕ್ಕಳು ಈ ಥರ ಮಾಡ್ತಾರೆ, ಆವಾಗಲೂ ಕೂಡ ಅವರು ಆಲಿಸುವಿಕೆ ಸರಿಯಾಗಿ ಮಾಡೋದಿಲ್ಲ. ನೆಕ್ಸ್ಟ್ ನಾಲ್ಕನೇ ಪಾಯಿಂಟು, ಅಪೂರ್ಣ ಕೇಳುವಿಕೆಯ ದೋಷಗಳು.
ಕೆಲವೇ ಅಂಶಗಳನ್ನು ಕೇಳುವುದು. ಇವಾಗ ಮೇಡಮ್ ಪಾಠ ಮಾಡ್ತಿರ್ತಾರೆ, ಇವಾಗ ದುರ್ಯೋಧನ ವಿಲಾಪ ಪಾಠ ಮಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಇಲ್ಲಾಗಲೇ ರನ್ನನ ಪರಿಚಯ ಮಾಡಿಕೊಟ್ಟು ಗದಾಯುದ್ಧದಲ್ಲಿ ಒಂದು ಆಶ್ವಾಸ ದುರ್ಯೋಧನ ವಿಲಾಪ ಬರ್ತದೆ ಅಂತ ಎಲ್ಲ ಹೇಳ್ಬಿಟ್ಟು ಕುರುಕ್ಷೇತ್ರ ಯುದ್ಧದ ಕೊನೆ ದಿನದ ಆ ರಣಾಂಗಣಕ್ಕೆ ದುರ್ಯೋಧನ ಯಾವ ರೀತಿ ನಡ್ಕೊಂಡ್ ಬರ್ತಾ ಇದ್ದಾನೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಉಡಿದಿರ್ದ ಕೈದು ನೆತ್ತರ ಕಡಲೊಳ ಗಡಿಗಡಿಗೆ ತಳಮನ್ನುರ್ಚುತ್ತಿರೆ ಕಾಲಿಡಲೆಡವೆಡೆಯದೆ ಕುರುಪತಿ ದಡಿಗ ವೆಡಂಗನೆ ಮೆಟ್ಟಿ ಮೆಲ್ಲನೆ ನಡೆದಂ. ಈ ಪ್ಯಾರದಲ್ಲಿ ಆಲ್ರೆಡಿ ಅವ್ರು ವಿವರಣೆ ಕೊಡ್ತಾ ಇರ್ತಾರೆ ಟೀಚರು. ಒಬ್ಬ ಸ್ಟೂಡೆಂಟ್ನ ಎಬ್ಬಿಸ್ಬಿಟ್ಟು, ಎದ್ದೇಳಪ್ಪ, ಇಲ್ಲಿ ದುರ್ಯೋಧನ ಯಾವ ರೀತಿ ನಡ್ಕೊಂಡ್ ಬರ್ತಾ ಇದ್ದಾನೆ ಹೇಳಪ್ಪ, ಇಷ್ಟೊತ್ತು ಹೇಳಿದ್ನಲ್ಲ ಸಾರಾಂಶ, ಈಗ ತಾನೇ ಹೇಳಿದ್ನಲ್ಲ ಅಂತಂದರೆ ಆ ವಿದ್ಯಾರ್ಥಿ ಯಾವುದನ್ನು ಹೇಳಬೇಕು? ಈ ಸಾರಾಂಶ ಹೇಳಬೇಕೋ ಅಥವಾ ಈ ದುರ್ಯೋಧನ ವಿಲಾಪ ಪದ್ಯನ ರನ್ನ ಕವಿ ಬರೆದಿರುವಂಥ ಗದಾಯುದ್ಧ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ ಅಂತ ಉತ್ತರ ಕೊಟ್ಟರೆ ಪಾಪ ಇಷ್ಟೊತ್ತು ಪಾಠ ಮಾಡಿರುವಂಥ ಟೀಚರ್ಗೆ ಹೆಂಗನ್ಸ್ಬೇಕು ಹೇಳಿ ಅಲ್ವಾ? ಯಾವುದೋ ಕೆಲವೊಂದು ಅಂಶಗಳನ್ನ ಮಾತ್ರ ಕೇಳಿಸ್ಕೊಂಡಿರ್ತಾರೆ, ಮಿಕ್ಕಿದ್ದು ಯಾವುದು ಕೇಳಿಸ್ಕೊಂಡೇ ಇರೋದಿಲ್ಲ. ಹಾಗಂತ ಎಲ್ಲರೂ ಹಿಂಗೆ ಕೇಳಿಸ್ಕೊತಾರೆ ಅಪೂರ್ಣವಾಗಿ ಅಂತ ಅಲ್ಲ. ಕೆಲವೊಬ್ಬರು ಆಸಕ್ತಿಯುತವಾಗಿ ಕೇಳಿಸ್ಕೊತಾರೆ, ಇನ್ನು ಕೆಲವರು ಅರ್ಧಂಬರ್ಧ ಅಂಶಗಳನ್ನ ತಿಳ್ಕೊತಾರೆ, ಮತ್ತು ಕೆಲವರು ಯಾಂತ್ರಿಕವಾಗಿ ಕೇಳಿಸ್ಕೊತಾ ಇರ್ತಾರೆ. ಆ ವಿಚಾರಗಳು ಯಾವುದು ಮನಸ್ಸಿಗೆ ಹೋಗ್ತಾ ಇರೋದಿಲ್ಲ, ಈ ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಲಿ ಬಿಡ್ತಾ ಇರ್ತಾರೆ, ಸುಮ್ಮನೆ ಕೇಳಿಸ್ಕೊಬೇಕಲ್ಲ ಅಂತ ಕೇಳಿಸ್ಕೊತಾ ಇರ್ತಾರೆ. ಇನ್ನೊಂದಷ್ಟು ಗುಂಪಿರುತ್ತೆ, ಮುಖ್ಯ ಅಂಶಗಳನ್ನ ಗಮನಿಸೋದೇ ಇಲ್ಲ, ಬೇರೆ ಬೇರೆ ಕಥೆಯೆಲ್ಲ ಚೆನ್ನಾಗಿ ಕೇಳಿಸ್ಕೊಂಡ್ಬಿಡ್ತಾರೆ. ಆದರೆ ಆ ಕತೆ ಏನಕ್ಕೋಸ್ಕರ ಹೇಳ್ತಾ ಇದ್ದಾರೆ, ಯಾವ ಅಂಶಕ್ಕೆ ರಿಲೇಟೆಡ್ ಆಗಿ ಆ ಕತೆ ಹೇಳ್ತಾ ಇದ್ದಾರೆ, ಆ ಮುಖ್ಯ ಅಂಶನೇ ಬಿಟ್ಬಿಟ್ಟು ಆ ಕಥೆನ ಮಾತ್ರ ಹಿಡ್ಕೊಂಡಿರ್ತಾರೆ ಕೆಲವು ವಿದ್ಯಾರ್ಥಿಗಳು. ಬಿಟ್ಟು ಬಿಟ್ಟು ವಿಷಯವನ್ನು ಕೇಳಿಸ್ಕೊಳ್ಳೋದು. ಇವಾಗ ಸ್ಟಾರ್ಟಿಂಗಲ್ಲಿ ತುಂಬ ಆಸಕ್ತಿಯಾಗಿ ಟೀಚರ್ ಪಾಠ ಮಾಡ್ತಾ ಇರ್ತಾರೆ, ಕೇಳಿಸ್ಕೊತಾ ಇರ್ತಾರೆ. ಮಧ್ಯದಲ್ಲಿ ಯಾರೋ ಪ್ರಶ್ನೆ ಕೇಳಿದ್ರು, ಟೀಚರು ಅದಕ್ಕೆ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರಲ್ವ, ಆ ಪ್ರಶ್ನೆ ಉತ್ತರ ಕೊಡ್ತಾ ಇರ್ತಾರೆ. ಆವಾಗ ಬೇರೆಯವ್ರಿಗೆ ಬೋರ್ ಆಗಿಬಿಡುತ್ತೆ, ಅಯ್ಯೋ ಅದನ್ನೇ ಹೇಳ್ತಾವ್ರಲ್ಲ, ನಮ್ಗೆ ಅರ್ಥ ಆಗಿದೆ, ಆದರೂ ಇನ್ನೊಂದು ಸತಿ ಅದನ್ನೇ ಹೇಳ್ತಾವ್ರಲ್ಲ ಅಂದ್ಬಿಟ್ಟು ಆ ಪಾಠದ ಕಡೆ ಗಮನನೇ ಕೊಡೋದಿಲ್ಲ. ಮತ್ತೆ ಗಮನ ಕೊಟ್ಟು ಕೇಳೋ ಅಷ್ಟರಲ್ಲಿ ಆಲ್ರೆಡಿ ಪಾಠ ಮುಂದಕ್ಕೆ ಹೊರಟೋಗಿರುತ್ತೆ, ಮಧ್ಯದಲ್ಲಿ ಅನೇಕ ವಿಷಯಗಳು ಇವರಿಗೆ ಮಿಸ್ ಆಗಿರುತ್ತೆ. ಐದನೇ ಪಾಯಿಂಟು, ವ್ಯಕ್ತಿನಿಷ್ಠ ದೋಷಗಳು. ವಿಷಯದ ಮೇಲಿನ ಪೂರ್ವಗ್ರಹ ಪೀಡಿತರಾಗಿರೋದು, ಕೀಳರಿಮೆ ಮೇಲರಿಮೆಗಳಿಂದ ಕೇಳುವುದು, ತಪ್ಪು ಹುಡುಕುವ ಉದ್ದೇಶದಿಂದಲೇ ಕೇಳೋದು. ಈಗ ದೇವ್ರ ಬಗ್ಗೆನೋ ಜಾತಿ ಬಗ್ಗೆನೋ ಅಥವಾ ಧರ್ಮದ ಬಗ್ಗೆನೋ ನಾವು ಪಾಠ ಮಾಡ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ. ತಂದೆ ತಾಯಿನೂ ಒಂಥರ ಹೇಳಿರ್ತಾರಲ್ವ, ಅದನ್ನೇ ಮಕ್ಕಳು ನಂಬ್ಕೊಂಡಿರೋದು. ಶಿಕ್ಷಕರು ಎಷ್ಟೇ ಹೇಳಿದ್ರು ಇಂಥ ವಿಷಯಗಳಲ್ಲಿ ತಂದೆ ತಾಯಿ ಏನು ಹೇಳಿರ್ತಾರೋ ಅದನ್ನೇ ಮಕ್ಕಳು ಜಾಸ್ತಿ ನಂಬ್ಕೊಳ್ಳೋದು. ಅವಾಗ ಏನು ಮಾಡ್ತಾರೆ, ಶಿಕ್ಷಕರು ಏನೇ ಹೇಳಲಿ ತಂದೆ ತಾಯಿ ಮಾತೇ ಸರಿ ಅಂತ ಇದನ್ನು ಕೇಳಿಸ್ಕೊಳ್ಳೋದೇ ಇಲ್ಲ. ಮೇಲರಿಮೆ ಕೀಳರಿಮೆಯಿಂದ ಕೇಳೋದು, ಇದು ವಿಷಯ ಆಗಿರ್ಬೋದು ಅಥವಾ ವ್ಯಕ್ತಿನೂ ಆಗಿರ್ಬೋದು. ವಿಷಯಕ್ಕೆ ಬಂದರೆ ನಾವು ಗ್ರಾಮಗಳಲ್ಲಿ ಇನ್ನೂ ಜಾತಿ ಪದ್ಧತಿಯನ್ನು ನೋಡ್ತೀವಲ್ವ, ಅದೇ ಶಾಲೆಯಲ್ಲಿ ನಾವು ಪಾಠ ಮಾಡಬೇಕಾದ್ರೆ ಎಲ್ಲ ಮಕ್ಕಳಿಗೂ ಒಂದೇ ಥರನೇ ಹೇಳ್ತೀವಿ, ಎಲ್ಲರೂ ಒಂದೇ, ಜಾತಿ ಯಾವುದೂ ಇಲ್ಲ, ಗಂಡು ಹೆಣ್ಣು ಅಷ್ಟೇ ಜಾತಿ ಇರೋದು, ಸ್ತ್ರೀ ಜಾತಿ ಮತ್ತು ಪುರುಷ ಜಾತಿ ಅಂತ ಹೇಳ್ಕೊಡ್ತೀವಿ. ಅದನ್ನು ಪಾಲನೆ ಮಾಡ್ತಾರಾ? ಇಲ್ಲ. ಆಲ್ರೆಡಿ ಮನೆಯಲ್ಲಿ ಹೇಳಿರ್ತಾರಲ್ವ, ನಾವು ಇಂಥ ಜಾತಿ ಅವ್ರು ಅಂಥ ಜಾತಿ ಅಂತ. ಶಾಲೆಯಲ್ಲಿ ಶಿಕ್ಷಕರು ಎಷ್ಟೇ ಹೇಳ್ಬೋದು, ಆದರೆ ಆ ವಿಷಯವನ್ನು ಬೋಧನೆ ಮಾಡಬೇಕಾದ್ರೆ ಮಕ್ಕಳು ಮನಸ್ಸಲ್ಲಿ ಅಯ್ಯೋ ಈ ವಿಷಯದ ಬಗ್ಗೆ ಅದೇನು ಹೇಳ್ತಾರೆ, ನಮ್ಮ ಮನೇಲಿ ಆಲ್ರೆಡಿ ಇದ್ರ ಬಗ್ಗೆ ಹೇಳ್ಕೊಟ್ಬಿಟ್ಟಿದ್ದಾರೆ ಅನ್ನೋ ಒಂದು ಕೀಳರಿಮೆ ಭಾವನೆ ಅವ್ರ ಮನಸ್ಸಲ್ಲಿ ಬಂದಿರುತ್ತೆ. ಅಥವಾ ಅದನ್ನು ಮೇಲರಿಮೆನೂ ಇರ್ಬೋದು. ಕೆಲ ಮಕ್ಕಳಲ್ಲಿ ಇದು ಒಳ್ಳೆ ಭಾವನೆಯೂ ಇದೆ ಇದ್ರ ಬಗ್ಗೆ. ಇನ್ನೂ ಕೆಲವು ಮಕ್ಕಳಿರ್ತಾರೆ ನೋಡಿ, ಶಿಕ್ಷಕರು ಪಾಠ ಮಾಡೋದನ್ನು ಕಾಯ್ತಾ ಇರ್ತಾರೆ. ಯಾಕಂದರೆ ಅವರೇನಾದರೂ ತಪ್ಪು ಮಾಡ್ತಾರಾ, ನಾವು ಅದನ್ನು ಫೈಂಡ್ ಔಟ್ ಮಾಡಿ ಹೇಳ್ಬೋದಲ್ವಾ ಅಂತ ತಪ್ಪು ಹುಡುಕ್ಬೇಕು ಅಂತಲೇ ಆ ವಿಷಯವನ್ನು ಕೇಳಿಸ್ಕೊತಾ ಇರ್ತಾರೆ. ನೆಕ್ಸ್ಟ್ ಆರನೇ ಪಾಯಿಂಟು, ಆಲಿಸುವ ಸ್ಥಳದ ಅಡಚಣೆ. ಹೌದು, ನಾವು ಪಾಠ ಕೇಳ್ತಾ ಇದ್ದೀವಿ ಅಂತಂದರೆ ಸುತ್ತಮುತ್ತ ವಾತಾವರಣ ಕೂಡ ನೀಟಾಗಿರಬೇಕು, ಅಲ್ಲಿ ಶಬ್ದ ಮಾಲಿನ್ಯ ಇರಬಾರ್ದು, ಸರಿಯಾದಂತಹ ಗಾಳಿ ಬೆಳಕು ಬರ್ತಾ ಇರಬೇಕು. ಇವುಗಳ ಜೊತೆಗೆ ಬಹಳ ಮುಖ್ಯವಾಗಿ ಮಕ್ಕಳಿಗೆ ಆಸನದ ವ್ಯವಸ್ಥೆಯನ್ನು ನೀಟಾಗಿ ಮಾಡಿಕೊಡ್ಬೇಕು. ಇದು ಯಾವುದೂ ಇಲ್ಲ ಅಂತಂದರೆ ಅಲ್ಲೂ ಕೂಡ ಆಲಿಸುವ ಸಮಸ್ಯೆ ಎದ್ದು ಕಾಣುತ್ತೆ. ನೆಕ್ಸ್ಟ್ ಏಳನೇ ಪಾಯಿಂಟು, ಮಾನಸಿಕವಾಗಿ ಸಿದ್ಧತೆ ಇಲ್ಲದೆ ಸಂಭವಿಸುವಂತಹ ದೋಷಗಳು ಅಂತ ಇದೆ. ಏಕಾಗ್ರತೆಯ ಕೊರತೆ, ಉದ್ದೇಶವನ್ನು ನಿರ್ಧರಿಸಿಕೊಳ್ಳದೆ ಆಲಿಸುವುದು, ಪ್ರಚೋದನೆಗೊಳ್ಳದೆ ಬೇಕಾಬಿಟ್ಟಿ ಕೇಳೋದು. ನೋಡಿ, ಇದೆಲ್ಲ ವಿದ್ಯಾರ್ಥಿಯ ಮನಸ್ಸಿಗೆ ಸಂಬಂಧಪಟ್ಟಿರುವಂತಹ ಅಂಶಗಳು. ನಾವು ಪಾಠ ಕೇಳ್ತಾ ಇದ್ದೀವಿ ಅಂದರೆ ನಮ್ಮಲ್ಲಿ ಮೊದಲು ಏಕಾಗ್ರತೆ ಇರಬೇಕು, ಒಂದು ಉದ್ದೇಶ ಇರಬೇಕು, ಹೌದಲ್ವಾ? ನಾವೇನಕ್ಕೋಸ್ಕರ ಪಾಠ ಕೇಳ್ತಾ ಇದ್ದೀವಿ ಇದನ್ನು ನಾವು ಅರ್ಥ ಮಾಡ್ಕೊಬೇಕು. ಎಕ್ಸಾಮಲ್ಲಿ ಬರುತ್ತೆ, ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ನಾವು ಓದ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ ಅಂತ ನಾವು ಒಂದು ಉದ್ದೇಶವನ್ನು ಇಟ್ಕೊಂಡು ಆ ಪಾಠವನ್ನು ಕೇಳಿಸ್ಕೊಬೇಕು. ಉತ್ತಮ ಸ್ಕೋರ್ ಮಾಡಬೇಕು ಅಂತಂದರೆ ಫಸ್ಟು ನಮಗೆ ನಾವು ಸೆಲ್ಫ್ ಮೋಟಿವೇಶನ್ ಮಾಡ್ಕೊಬೇಕು, ಪ್ರಚೋದನೆಗೊಳ್ಬೇಕು, ಹೌದಲ್ವಾ? ಅದು ಯಾವುದೂ ಇಲ್ಲ ಅಂದರೆ ಬೇಕಾ ಬಿಟ್ಟು ಕೇಳಿದ್ರೆ ಕೇಳಿಸ್ಕೊಂಡಿರೋಂಥ ಯಾವ ವಿಷಯನೂ ತಲೆಯಲ್ಲಿ ಇರೋದಿಲ್ಲ. ಹಾಗಾಗಿ ಅಲ್ಲೂ ಕೂಡ ಆಲಿಸುವಿಕೆಯ ದೋಷ ಉಂಟಾಗುತ್ತೆ. ನೋಡಿ, ಇಷ್ಟೆಲ್ಲ ದೋಷಗಳು ಒಬ್ಬ ವಿದ್ಯಾರ್ಥಿಗೆ ತನ್ನ ಶೈಕ್ಷಣಿಕ ಸಾಧನೆಯನ್ನು ಮಾಡೋದಕ್ಕೆ ತುಂಬ ಅಡಚಣೆಯನ್ನು ಉಂಟು ಮಾಡ್ತಿದೆ. ಹಾಗಿದ್ರೆ ಈ ಆಲಿಸುವಿಕೆಯನ್ನು ಮಕ್ಕಳಲ್ಲಿ ಉತ್ತಮಪಡಿಸೋದಕ್ಕೆ ಯಾವುದಾದ್ರೂ ಮಾರ್ಗ ಇದೆಯಾ ಅಂತಂದರೆ ಖಂಡಿತವಾಗ್ಲೂ ಇದೆ. ಮೊದಲನೇದಾಗಿ ತರಗತಿಯಲ್ಲಿ ಪ್ರಶಾಂತವಾದಂಥ ವಾತಾವರಣವನ್ನು ಉಂಟು ಮಾಡಬೇಕು, ಆಸನದ ವ್ಯವಸ್ಥೆಯನ್ನು ಮಾಡಬೇಕು. ಮಕ್ಕಳು ಕೇಳಿಸ್ಕೊಬೇಕಾದ್ರೆ ದೃಶ್ಯಾವಳಿಗಳನ್ನು ಕಲ್ಪಿಸ್ಕೊಂಡು ಗ್ರಹಿಸುವಂಥ ತಂತ್ರವನ್ನು ಹೇಳ್ಕೊಡ್ಬೇಕು ಅವ್ರಿಗೆ ಶಿಕ್ಷಕರಾಗಿರೋರು. ನೆಕ್ಸ್ಟ್ ನಾಲ್ಕನೇ ಪಾಯಿಂಟು, ಕತೆ ಹೇಳೋದು. 5, ಸಂಗೀತ ಅಥವಾ ಹಾಡು ಹೇಳೋದು. 6, ಪ್ರಮುಖ ಅಂಶಗಳನ್ನು ಉದ್ದೇಶಪೂರ್ವಕವಾಗಿ ಹೇಳಿ ವಿದ್ಯಾರ್ಥಿಯ ಗಮನವನ್ನು ಸೆಳ್ಕೊಬೇಕು. ರೇಡಿಯೋ ಪಾಠಗಳನ್ನು ಮಾಡಿಸೋದು, ಭಾಷಣವನ್ನು ಕೇಳಿಸೋದು, ಉಪನ್ಯಾಸದ ವಿವರಣೆಯನ್ನು ಕೊಡೋದು, ಪ್ರಶ್ನೋತ್ತರಗಳ ಮೂಲಕ ಆಲಿಸುವಿಕೆಯನ್ನು ಉತ್ತಮಪಡಿಸ್ಬೋದು. ಮಕ್ಕಳಿಗೆ ಶ್ರವಣ ದೋಷ ಇದ್ದರೆ ಪೋಷಕರ ಜೊತೆ ಸಂವಾದವನ್ನು ನಡೆಸಿ ವೈದ್ಯಕೀಯ ಚಿಕಿತ್ಸೆಯನ್ನು ಕೊಡಿಸೋದು, ಚರ್ಚೆ ಅಥವಾ ಸಂವಾದವನ್ನು ಏರ್ಪಾಡು ಮಾಡೋದು, ಒಂದು ವಿಷಯವನ್ನು ಕೊಟ್ಟು ಟಿಪ್ಪಣಿಯನ್ನು ಬರೆಸೋದಕ್ಕೆ ಅವರಿಗೆ ಪ್ರಚೋದನೆ ಮಾಡೋದು, ಪಾಠ ಅಥವಾ ಪದ್ಯಗಳಲ್ಲಿ ಬರುವಂತಹ ಸನ್ನಿವೇಶದ ವರ್ಣನೆಯನ್ನು ಮಾಡಿ ಮಕ್ಕಳಿಗೆ ಆಲಿಸುವಿಕೆಯನ್ನು ಬಲಪಡಿಸ್ಬೋದು.